ಅಪ್ಪ ಅಪ್ಪ
ಲೆನಿನ್, ಏನೋ ಆಯ್ತು?
ಅಯ್ಯೋ, ನಮ್ಮಪ್ಪ ನೋಡು ನಿಶಾ. ಅಪ್ಪ
ಲೆನಿನ್,
ಅಪ್ಪ, ಇಲ್ಲಿ ನೋಡಪ್ಪ.
ಅಪ್ಪ ಏನಾದರೂ ಹೇಳಪ್ಪ, ಅಪ್ಪ ಎಲ್ಲೊಮ್ಮೆ ನೋಡಪ್ಪ, ಸಾವು ಹೇಳಿ ಬರುವುದಿಲ್ಲ, ಬಾಳು ಸೆಂದಾಗಿ ನಡೆಯುವುದಿಲ್ಲ. ತಿರುಗಿ ಬಾಪ್ಪ ನಗುವನು ತಾರಪ್ಪ, ಅಪ್ಪ ಇಲ್ಲೊಮ್ಮೆ ನೋಡಪ್ಪ. ತಂದೆಯಾಗಿ ದಿನವೂನು ಕಾದು ಕೂರೋ ತಾಯಿಯಾಗಿ ಕಂದನಾಗಿ ನಿನ್ನನ್ನು ಉಳಿಸಲು ಆಗಲೇನೇ ಇಲ್ಲ. ನೀ ಸತ್ತ ಮೇಲೆ ನನ್ನ ಉಸಿರು ಕೂಡ ಸತ್ತು ಹೋಯ್ತು, ನೀ ಕೂಗೋ ಮಾತು ಈ ಕಿವಿಗಳಿಗೆ ಕೇಳಿಸದಾಯ್ತು.
ಬಾ ಬಾ ಬಾ, ಹಸಿತಾ ಇದೆಯಪ್ಪ.
ನಿನಗೇನು ಖುಷಿ ಆಗುತ್ತೋ ಅದನ್ನು ಮಾಡು, ಆದರೆ ನೀನು ಆ ಸಂತೋಷಕ್ಕೆ ಬಲಿಯಾಗಬೇಡ. ತಪ್ಪು ಮಾಡೋರು ಯಾರೋ ಕೆಟ್ಟವರಲ್ಲಪ್ಪ, ಆದರೆ ತಪ್ಪನ್ನು ಒಳ್ಳೆಯವನು ಮಾಡಿದಾಗ ಕೆಟ್ಟವನಾಗಿ ಬದಲಾಗ್ತಾನೆ. ನನ್ನ ಮಗ ತಪ್ಪು ಮಾಡಲ್ಲ ಅಂತ ನಾನು ನಂಬ್ತೀನಿ. ನನ್ನ ಮಗ ಒಳ್ಳೆಯವನು, ಅವನನ್ನು ದೇವರೇ ಕಾಪಾಡ್ತಾನೆ.
ಪ್ರೀತಿ ಅಂದ್ರೆ ಅಪ್ಪ ಅಪ್ಪ ದೇವರು ಅಂದ್ರೆ ಅಪ್ಪ ಅಪ್ಪ, ಮೃಗವೂ ನಾನೇ ಅಪ್ಪ ಅಪ್ಪ, ಕಾಳಜಿ ನೀನೇ ಅಪ್ಪ ಅಪ್ಪ. ಅಪ್ಪ ಏನಾದರೂ ಹೇಳಪ್ಪ, ಅಪ್ಪ ಇಲ್ಲೊಮ್ಮೆ ನೋಡಪ್ಪ, ಸಾಯುವ ಹೇಳಿ ಬರುವುದಿಲ್ಲ, ಬಾಳು ಸೆಂದಾಗೆ ನಡೆಯುವುದಿಲ್ಲ. ತಿರುಗಿ ಬಾಪ್ಪ ನಗುವನು ತಾರಪ್ಪ.
ಲೋ ಮಗ, ಇಲ್ಲಿ ನೋಡು. ನಿನ್ನ ಈಗ ನೋಡೋದಕ್ಕೆ ನಮಗೆಲ್ಲ ತುಂಬ ಬೇಜಾರಾಗ್ತಿದ್ಯೋ. ಸಮಯನೂ ಪರಿಸ್ಥಿತಿನೂ ಚಕ್ರದ ಥರ ಸುತ್ತುತ್ತಾನೇ ಇರುತ್ತೆ. ಅದನ್ನು ನಾವೇ ಅನುಸರಿಸ್ಕೊಂಡು ಹೋಗಬೇಕು. ಇದಕ್ಕಿಂತ ಜಾಸ್ತಿ ಹೇಳೋದಕ್ಕೆ ನನಗೆ ವಯಸ್ಸು ಇಲ್ಲ, ಅನುಭವನೂ ಇಲ್ಲ. ಬಾರೋ ಮಗ.
ತಾಳಪ್ಪ 4 ಇಡ್ಲಿ
ಅಣ್ಣ, ಎರಡು ಆಮ್ಲೆಟ್ ಅಣ್ಣ.
ಕೊಡ್ತೀರಪ್ಪ?
ಯೋ, ಬೇಗ ತಗೊಂಬರಯ್ಯ,
ಏಯ್, ಗಾಡಿ ಸೈಡ್ಗೆ ಹಾಕೋ.
ಯಾಕಂದ್ರೆ ಏನು?
ಯೋ, ಎರಡು ಫುಲ್ ಬಾಲ್ ತಗೊಂಬಾ.
ಬೇಗ ಕೊಡಯ್ಯ.
ತಗೊಳ್ಳಿ ಸರ್.
ಸರ್, ಪಾರ್ಟಿ ಕೋಪದಿಂದ ಬರ್ತಾಯಿದೆ.
ಹಾಂ, ಬರ್ಲಿ ಬರ್ಲಿ. ಬಾರತಮ್ಮ, ಜೀವನದಲ್ಲಿ ನಾವು ಅನ್ಕಳ್ದೇ ಇರೋದೆಲ್ಲ ದಿಢೀರಂತ ಆಗೋಗುತ್ತೆ. ಅದನ್ನೆಲ್ಲ ನಾವು ಮರಿಲೇಬೇಕು. ಈಗ್ಲೂ ಕೂಡ ನಿನ್ ಜೀವನದಲ್ಲಿ ಹಾಗೆ ನಡೀತಾ ಇದೆ.
ಅಯ್ಯೋ, ಏಯ್, ಇವಾಗೇನೋ ಮಾಡೋದು? ಛೇ.
ಬಾರೋ ಹೋಗೋಣ. ಲೆನಿನಿನ ಕೋಪ ಹೊಸದಾಗಿ ಒಂದು ಸಮಸ್ಯೆ ಸೃಷ್ಟಿ ಮಾಡ್ತು. ಅಣ್ಣ ಹೊಡಿಬೇಡ ಅಣ್ಣ, ಏನೋ ಗೊತ್ತಿಲ್ಲದೆ ಮಾಡ್ಬಿಟ್ರೆ ಅಣ್ಣ.
ಬುದ್ಧಿ ಇಲ್ದವನೆ ಏನೋ ಮಾಡಿ, ಏನೋ ಅದು ಗೊತ್ತಿಲ್ಲದೆ ಮಾಡಿದ್ದು. ಕೊಲೆ ಕಣೋ ಅದು, ಪೊಲೀಸು ಸುಮ್ಮನೆ ಬಿಡ್ತಾರ ಇವನ್ನ? ಛೇ, ಹೋಯ್ತು, ಎಲ್ಲ ಹೋಯ್ತು. ಇನ್ಮೇಲೆ ಬದುಕೋಕ್ ಬಿಡಲ್ಲ. ನಾವೆಲ್ಲ ಸಾಧಾರಣ ಮನುಷ್ಯರು ಕಣೋ. ಊಟದ ಸಮಸ್ಯೆ, ಕೆಲ್ಸದ ಸಮಸ್ಯೆ, ಮನೆ ಸಮಸ್ಯೆ ಅಂತ ಅವತ್ತಿನ ದಿನಕ್ಕೋಸ್ಕರ ಬದುಕೋ ಜನಗಳು ಕಣೋ. ಇಲ್ಲಿ ನಮ್ಮನ್ನ ನಾವು ನೋಡ್ಕೊಳ್ಳೋಕೆ ಒದ್ದಾಡ್ಬೇಕು ಕಣೋ.
ಅಣ್ಣ ಈಗ ಮಾತಾಡಿ ಏನ್ ಮಾಡೋಕ್ಕಾಗುತ್ತೆ? ಆಗಿದ್ದ ಆಗೋಯ್ತಣ್ಣ, ಮುಂದೇನ್ ಮಾಡೋದು ಅಂತ ನೋಡೋಣ. ಲೋ ಮಗ, ಅಳ್ಬೇಡ್ವೋ ಲೇ, ನಾವೆಲ್ಲ ಇದೀವೋ, ಹಾಗೆ ಬಿಟ್ಬಿಡ್ತೀವ ಅಣ್ಣ? ನೋಡೋಣ, ನೀನ್ ಹೇಳೋಣ, ಯೋಚನೆ ಮಾಡಬೇಡಣ. ನಮ್ಮನ್ನ ಬಿಟ್ರೆ ಯಾರಿದ್ದಾರೆ ಇವನ್ಗೆ?
ಬಾ ಸುರೇಶ,
ಬಾ ಸಲೀಮು.
ವಿಷಯ ಅಪ್ಪು ಹತ್ರ ಮಾತಾಡಿದ್ದೀನಿ. ಅವನ ಆಟೋದಲ್ಲಿ ಕಚೇರಿ ಆಫೀಸ್ ಹತ್ರ ವೇಟ್ ಮಾಡ್ತಾ ಇದ್ದಾನೆ. ಇವತ್ತು ರಾತ್ರಿ ಒಂದಿನ ಲೆನಿನ್ ಅಲ್ಲಿರೋದೇ ಸೇಫು.
ಏನ್ ಸಲೀಮ್ ಹೇಳ್ತಿದೀಯಾ? ಮೊದ್ಲೇ ಅವನಿಗೂ ನಮಗೂ ಆಗೋದಿಲ್ಲ.
ಹಳೆ ದ್ವೇಷ ಮನ್ಸಲ್ಲಿ ಇಟ್ಕೊಂಡು ಇವನ್ನ ಹಾಕೊಟ್ಬಿಟ್ರೆ? ಅವನ್ ಕೊಲೆ ಮಾಡಿದ್ದು ಸಾಮಾನ್ಯ ವ್ಯಕ್ತಿನ, ಪೊಲೀಸಣ್ಣ.
ಕಾಮರಾಜ, ನಾನು ಹೇಳ್ತಿರೋದು ನಮ್ಮೊಳ್ಳೇದಕ್ಕೆ ತಾನೆ. ಏನಾದರೂ ಹೆಚ್ಚು ಕಡಿಮೆ ಆದರೆ ಅಪ್ಪು ನಮ್ಮೂರ್ ಕಡೆ ಅವನು. ಅವನು ಎಷ್ಟೋ ಸರಿ ನಿಮ್ಮ ಬೆನ್ನಿಗೆ ಚೂರಿ ಹಾಕಿದ್ರು, ಅವನ ಮನ್ಸಲ್ಲಿ ನಮ್ಮೂರು ಹುಡುಗ ಅಂತ ಇರಲ್ವೇನೋ?
ದ್ರೋಹಿ ಶತ್ರು ಅಂತ ಇಲ್ಲಿ ಬೇರೆ ಬೇರೆ ಮಾಡಿ ನಾವು ಬದುಕಕ್ಕಾಗೋದಿಲ್ಲ. ನೋಡು, ಲೆನಿನ್ನು ಕ್ರಿಶ್ಚಿಯನ್ನು, ಸುರೇಶು ಹಿಂದೂ, ನಾನು ಇಸ್ಲಾಮಿ. ಜಾತಿ ಮತ ನೋಡಿ ರಾತ್ರಿ ಹೊತ್ತು ಒಟ್ಟಿಗೆ ಸೇರಿದ್ದು. ಎಲ್ಲಿ ನೋಡು, ಈ ತಮ್ಮಂಗೆ ಒಂದು ತೊಂದರೆ ಬಂದಿದೆ, ಅದಕ್ಕೇನೆ ಅಲ್ವಾ ನಾವೆಲ್ಲರೂ ಸೇರಿರೋದು. ಪ್ರೀತಿನೇ ನಮ್ಮೆಲ್ಲರೂ ಸೇರಿಸಿರೋದು. ಮನುಷ್ಯರೇ ಮೊದಲು ಬಂದಿದ್ದು, ಜಾತಿ ಮತ ಮೊದಲು ಬಂದಿದ್ದಲ್ಲ. ಆಗೋ ಕೆಲ್ಸನ ನೋಡ್ ಕಾಮರಾಜು, ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಏನಾದರೂ ಮಾಡೋಣ.
ಸರಿ ಸಲೀಮು, ನೋಡ್ಬಿಟ್ಟು ಫೋನ್ ಮಾಡು.
ಅಪ್ಪ ಸುರೇಶು, ನೋಡ್ಕೊಂಡು ಹುಷಾರಾಗಿ ಹೋಗ್ರಪ್ಪ, ಪೊಲೀಸ್ ರೌಂಡ್ಸ್ ಜಾಸ್ತಿ ಇರುತ್ತೆ.
ಏನತಮ್ಮ ಹಿಂಗ್ ಮಾಡ್ಬಿಟ್ಟೆ? ಈಗಾಗ್ಲೇ ಊರ್ ತುಂಬಾ ಸ್ಯಾನೆ ಸಮಸ್ಯೆ ಐತೆ, ಇದ್ರಲ್ಲಿ ನೀನ್ ಬೇರೆ.
ಅಣ್ಣ, ಇವನು ಹಿಂಗೆ ಮಾಡ್ತಾನೆ ಅಂತ ಯಾರೂ ಅಂದ್ಕೊಂಡಿರ್ಲಿಲ್ಲ. ಹಳೆದೆಲ್ಲ ಮನ್ಸಲ್ಲಿಟ್ಕೋಬೇಡ. ನೀವೇ ಈ ಸಮಸ್ಯೆನ ಹೇಗಾದ್ರೂ ಮುಗಿಸ್ಬೇಕು.
ಇದೇನಯ್ಯ ಹಿಂಗೆ ಹೇಳ್ಬಿಟ್ಟೆ? ಅವ್ನು ನನ್ನ ತಮ್ಮ ಇದ್ದಂಗೆ, ನೋಡ್ಕೋತೀನಿ.
ಇನ್ಮೇಲೆ ನಾನು ಯಾರಿಗೋಸ್ಕರ ಇರ್ತೀರಣ್ಣ? ನಮ್ ಗುಣ ಅವನೇನ್ ತಪ್ಪು ಮಾಡ್ದಣ್ಣ? ಈ ಮಣ್ಣಿನ ಜನರು ನ್ಯಾಯನ ಕೇಳಿದ್ರಷ್ಟೇ. ಅದಿಲ್ಲಿ ಪದವಿಲಿರೋರ್ಗೆ ಯಾರಿಗೂ ಇಷ್ಟ ಇಲ್ಲ. ಹೆಂಗಿಷ್ಟ ಆಗುತ್ತೆ? ಅವ್ರು ಕೊಡೋ ದುಡ್ಡನ್ನೆಲ್ಲ ಅವ್ರು ಚೆನ್ನಾಗಿ ದೋಚ್ಕೊಂಡು 30 ಅಡಿ ದೂರದಲ್ಲಿ ನಡೆಯೋ ಬೆಂಕಿ ಅವಘಡಕ್ಕೆ ಏಣಿ ಕೂಡ ಇಸ್ಕೊಳ್ದೇ ಇರೋಂಥ ಅವ್ರುಗಳಿಗೆ ಸಪೋರ್ಟ್ ಮಾಡ್ದಿರೋ ಊರಣ್ಣ ನಮ್ಮೂರು. ನಮ್ ಗುಣಣ್ಣ ಇನ್ನೂ ಸತ್ತಿಲ್ಲ ಅಣ್ಣ, ಇಲ್ಲೇ ಇದ್ದಾರೆ. ಅವ್ರು ಅನ್ಕೊಂಡಿದ್ದನ್ನ ನಾನು ಮಾಡಿ ತೋರಿಸ್ತೀನಿ.
ಲೇ ಲೆನಿನ್, ನಾವ್ ಎದೆ ಉಬ್ಬಿಸ್ಕೊಂಡು ನಿಂತ್ರೆ ಅಧಿಕಾರ ನಮ್ಮನ್ನ ಮುಗಿಸುತ್ತೆ. ನಿಧಾನಕ್ಕೆ ಯೋಚನೆ ಮಾಡಿ ರಾಜಕೀಯ ಮಾತಾಡ್ಬೇಕು. ನಮ್ ರಕ್ತ ಯುವಕರ ರಕ್ತ, ಬಿಸಿ ಕಡಿಮೆ ಆಗ್ಬಾರ್ದು, ಅರ್ಥ ಆಯ್ತಾ? ಯೋಚನೆ ಮಾಡೋಣ.
ತಮ್ಮ, ನೀನ್ ಎತ್ತಿದ್ದು ಸಾಮಾನ್ಯವಾದೊಂದಲ್ಲ, ಪೊಲೀಸ್ನ. ಅದೊಂದ್ ಸಾಕು ನಮ್ಮನ್ನೆಲ್ಲ ಲಾಕ್ ಮಾಡಕ್ಕೆ. ಮೊದಲು ನೀನ್ ಈ ನೈಟ್ ಸೇಫ್ ಆಗು, ಮಿಕ್ಕಿದ್ದು ನಾಳೆ ನೋಡ್ಕೊಳ್ಳೋಣ. ಅರ್ಥ ಆಯ್ತಾ?
ಇವಾಗ ಏನೇ ಕಳ್ತಿದ್ಯಾ? ಕೇಳ್ದೆ ಅಲ್ವಾ?
ಯಾಕೋ ಈ ತರ ಮಾಡ್ದೆ?
ಆ ವಿಷಯನ ಬಿಡ್ತೀಯಾ?
ನಾವೆಲ್ಲಾದ್ರೂ ಹೋಗ್ಬಿಡೋಣ. ಈ ಊರಿನ್ ಬಿಟ್ಟು ಎಲ್ಲದನ್ನು ಬಿಟ್ಟು ಎಲ್ಲಾದ್ರೂ ನೆಮ್ಮದಿಯಾಗಿರೋಣ.
ಅಂದ್ರೆ ಯಾರು ಏನೇ ಆದ್ರೂ ಪರವಾಗಿಲ್ಲ ನಿಂಗೆ, ನೀನ್ ನೆಮ್ಮದಿಯಾಗಿ ಬಾಳ್ಬೇಕು ಅವು ತಾನೇ. ನನಗೆ ನೀನ್ ಬೇಕಾಗಿಲ್ಲ.
ನಮ್ಮೂರು, ನಮ್ಮ ಮಣ್ಣಿನ ಜನರು, ಫ್ರೆಂಡ್ಸೇ ನನಗೆ ಮುಖ್ಯ.
ಹಾಗಾದ್ರೆ ನಾನ್ ನಿನಗ್ ಬೇಡ ಅಲ್ಲ? ಹೇಳು, ಕೇಳ್ತಿದ್ದೀನಲ್ಲ. ಸರಿ, ನಾನು ಹೋಗ್ತೀನಿ.
ಹೋಗೆ, ಹಂಗೆ ಹೋಗ್ಬಿಡು. ಗೊತ್ತೋ ಗೊತ್ತಿಲ್ಲದೆ ಮತ್ತೆ ಬರ್ಬೇಡ. ಹೋಗೆ, ಹಂಗೆ ಹೋಗ್ಬಿಡು.